ವೀಕ್ಷಕರೇ ನಮಸ್ತೆ. ಕಳೆದ ಕೆಲವು ದಿನಗಳ ಹಿಂದೆ ಜಾಲ್ಸೂರು ಗ್ರಾಮದ ಕದಿಕಡ್ಕದಲ್ಲಿ ಇಬ್ಬರು ವಯೋವೃದ್ಧೆಯರು ಒಂದು ಸಂಕಷ್ಟದ ಜೀವನ, ಗುಡಿಸಲಿನಲ್ಲಿ ಸಂಕಷ್ಟದ ಜೀವನ ನಡೆಸುತ್ತಿರುವ ಬಗ್ಗೆ ಒಂದು ವರದಿ ಸುದ್ದಿ ಚಾನೆಲ್ನಲ್ಲಿ ಪ್ರಸಾರಗೊಂಡಿತ್ತು. ಇದನ್ನು ಲಕ್ಷಾಂತರ ಮಂದಿ ವೀಕ್ಷಣೆ ಕೂಡ ಮಾಡಿದರು. ಜೊತೆಗೆ ಕೆಲವೊಂದು ಸಂಘ ಸಂಸ್ಥೆಗಳು ಕೂಡ ಇಲ್ಲಿಗೆ ಬಂದು ಮನೆ ಕಟ್ಟಿಕೊಡುವ ಬಗ್ಗೆ ಮಾತಾಡಿ ಕೂಡ ಹೋಗಿದ್ದರು. ಆ ಬಳಿಕ ಜುಬಿನ್ ಮೊಹಪಾತ್ರ, ಆನಂತರ sullia ತಹಶೀಲ್ದಾರ್ ಆಗಿರುವ ಮಂಜುನಾಥ್ ಅವರು, ಆನಂತರ ಜಾಲ್ಸೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚನ್ನಪ್ಪರವರು ಹಾಗೂ ಪಂಚಾಯತ್ ಆಡಳಿತ ಮಂಡಳಿಯವರು ಇಲ್ಲಿಗೆ ಬಂದು, ಅದರ ಜೊತೆಗೆ ಗ್ರಾಮ ಆಡಳಿತಾಧಿಕಾರಿಗಳು ಅವರು ಕೂಡ ಇಲ್ಲಿಗೆ ಬಂದು ಈ ಸ್ಥಳದ ಬಗ್ಗೆ ಸರ್ವೆ ಮಾಡಿ, ಆನಂತರ ಏನೆಲ್ಲ ಮಾಡಬೇಕು, ಸಂಘಟನೆಯವರು ಮನೆ ಕಟ್ಟಿಕೊಡ್ಬೇಕಾದ್ರೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಹೇಳೋದನ್ನು ಅವರು ಹೇಳಿದ್ದಾರೆ. ಆ ನಂತರದ ದಿನಗಳಲ್ಲಿ ಇದೀಗ ಟೀಮ್ ಸ್ಕಂದ ಅಡ್ಕಾರು ಹಾಗೂ ಪುತ್ತಿಲ ಪರಿವಾರದ ಸಂಘಟನೆಯ ವತಿಯಿಂದ ಒಂದು ತಾತ್ಕಾಲಿಕವಾದ ಒಂದು ಶೀಟ್ ಹಾಕಿ ಒಂದು ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಮನೆಯನ್ನು ನಿರ್ಮಾಣ ಮಾಡುವಾಗ ಸ್ಥಳೀಯ ಸಂಘಟನೆಯವರು ಏನು ಹೇಳ್ತಾರೆ, ಗ್ರಾಮ ಪಂಚಾಯತ್ ಅವರು ಏನು ಹೇಳ್ತಾರೆ, ಇಲ್ಲಿಯ ಟೀಮ್ ಸ್ಕಂದದ ಸದಸ್ಯರುಗಳು ಏನು ಹೇಳ್ತಾರೆ, ಈ ಮನೆಯ ಬೇಬಿಯವರು ಹಾಗೂ ಭಾರತಿಯವರು ಈ ಮನೆ ಕಟ್ಟಿಕೊಡುವ ಬಗ್ಗೆ ಖುಷಿಯನ್ನು ವ್ಯಕ್ತಪಡಿಸ್ತಾರಾ, ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ಈಗ ನನ್ನ ಜೊತೆ ಟೀಮ್ ಸ್ಕಂದ ಅಡ್ಕಾರು ಹಾಗೂ ಪುತ್ತಿಲ ಪರಿವಾರದ ಸಂಘಟನೆಯವರು ಇದ್ದಾರೆ. ಅದರ ಮುಖ್ಯಸ್ಥರಾಗಿರುವ ದಿನೇಶ್ ಅಡ್ಕಾರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರು ಈ ಬಗ್ಗೆ ಮನೆ ಕಟ್ಟಿಕೊಡುವ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ. ದಿನೇಶ್ ಅಣ್ಣ, ಹೇಳಿ, ಯಾವ ರೀತಿಯಲ್ಲಿ ಅವರಿಗೆ ಮನೆ ಕಟ್ಟಿಕೊಡ್ತಾ ಇದ್ದಾರೆ?
ಕಳೆದ ಒಂದು ತಿಂಗಳು, ಸುಮಾರು ಒಂದು ತಿಂಗಳ ಹಿಂದೆ ಸುದ್ದಿ ಮಾಧ್ಯಮದಲ್ಲಿ ಈ ಒಂದು ಮನೆಯ ವಿಚಾರ ಪ್ರಸ್ತಾಪ ಆಗಿತ್ತು.
ಆ ಕೂಡಲೇ ಒಂದು 2-3 ದಿನ ಬಿಟ್ಟು ನಾವು ಮಾಜಿ ಅಧ್ಯಕ್ಷರಾದ ಬಾಬು, ಸತೀಶ್ ಕೆಮ್ಮನಬಳ್ಳಿ ಇವರು ಈ ಭಾಗಕ್ಕೆ ಭೇಟಿ ಕೊಟ್ಟು ಈ ವಿಚಾರವನ್ನು ನೋಡಿಕೊಂಡಾಗ ತುಂಬ ನೋವಾಯಿತು. ನಮ್ಮ ಊರಿನಲ್ಲಿ ಒಂದು ಮನೆಯವರು ಈ ದುಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿ ತಿಳಿದು ತುಂಬ ಬೇಸರವಾಯಿತು. ಈ ಮನೆಯ ಆವರಣ ಬಿಟ್ಟು ಹೊರಗಡೆ ಜಾಗ ಇರಲಿಲ್ಲ, ಬೇರೆಯವ್ರದ್ದು ಪಟ್ಟ ಸ್ಥಳ. ಇದರ ಒಳಗೆ ಏನಾದರೂ ಮಾಡೋಣ ಅಂತ ಹೇಳಿದರೆ ಆ ಮನೆಯವರು ಕೂಡ ನಮಗೆ ಒಪ್ಪಲಿಲ್ಲ, ಸಹಕಾರ ಮಾಡಲಿಲ್ಲ. ಇದನ್ನು ಯಾವುದು ಈ ಆವರಣದ ಒಳಗಿರುವಂಥನ್ನು ಮುಟ್ಟಬಾರ್ದು ಅಂತ ಹೇಳುವ ವಿಚಾರವನ್ನು ಹೇಳಿದರು. ಹಾಗೆ ನಾವು ಇಲ್ಲಿಂದ ತೆರಳಿದೆವು. ಸ್ವಲ್ಪ ದಿನದಲ್ಲಿ 2-3 ದಿನದ ನಂತರ ಈ ಮಾಧ್ಯಮದಲ್ಲಿ ಬಂದಂಥ ಸುದ್ದಿ ಕೇಳಿ ಮಾನ್ಯ ತಹಶೀಲ್ದಾರರು, ಅಸಿಸ್ಟೆಂಟ್ ಕಮಿಷನರ್ ಅವರು ಇಲ್ಲಿಗೆ ಭೇಟಿ ಕೊಟ್ಟು ಈ ದುಸ್ಥಿತಿಯಲ್ಲಿ ಇರಬಾರ್ದು, ನೀವು ಇದನ್ನು ಅವರನ್ನು ಬೇಕಾದ ವೈದ್ಯಕೀಯ ವ್ಯವಸ್ಥೆ ಮತ್ತು ಅವರನ್ನು ವೃದ್ಧಾಶ್ರಮಕ್ಕೆ ಕರ್ಕೊಂಡು ನಾವು ಹೋಗ್ತೇವೆ ಅಂತ ಹೇಳಿದರೂ ಕೂಡ ಈ ಮನೆಯವರು ಹೋಗಲಿಕ್ಕೆ ತಯಾರಿಲ್ಲ. ಅವರು ಕೂಡ ಅಧಿಕಾರಿಗಳು ಪ್ರಯತ್ನ ಪಟ್ಟಿದ್ದಾರೆ. ಕೊನೆಯದಾಗಿ ನಿನ್ನೆ VA ಅವರು ಮತ್ತು ಗ್ರಾಮ ಪಂಚಾಯತಿನ PDO ಮತ್ತು ಇಲ್ಲಿನ ಸದಸ್ಯರು ಅವರನ್ನು ಮನವೊಲಿಸಿ ಈ ಆವರಣದ ಒಳಗೆ ಒಂದು ಸಣ್ಣ ಮಟ್ಟಿನಲ್ಲಿ ನಾವು ಒಂದಿಷ್ಟು ಒಂದು ಸ್ವಲ್ಪ ಚಂದ ಮಾಡಿಕೊಡ್ಬೇಕಂದಿತ್ತು. ಆದರೆ ಇಲ್ಲಿಯ ಪರಿಸ್ಥಿತಿ ಮತ್ತು ಅವರ ವಿಚಾರವಾಗಿ ಹೇಳುದಿದ್ರೆ ಅದನ್ನು ಮಾಡಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಆದರೂ ಒಂದು ತಾತ್ಕಾಲಿಕವಾದ ಒಂದು ಶೆಡ್ಡನ್ನು ನಿರ್ಮಿಸಿ, ಸ್ವಂತ ಜಾಗ ಕೂಡ ಇಲ್ಲ, ಇದು ಪರಂಬಕ್ಕಿನಲ್ಲಿ ಸರ್ಕಾರಿ ಪರಂಬಕ್ಕಿನಲ್ಲಿ ಬರ್ತದೆ. ಅದಕ್ಕೆ ಒಂದು ಸಣ್ಣ ಶೀಟ್ ಹಾಕಿ ಒಂದೇ ದಿನದಲ್ಲಿ ಬೆಳಿಗ್ಗೆ ನಾವು ಸ್ಟಾರ್ಟ್ ಮಾಡಿದ ಮಧ್ಯಾಹ್ನದೊಳಗೆ ಒಂದು ಶೀಟ್ ಹಾಕಿ ಅವರಿಗೆ ತಾತ್ಕಾಲಿಕವಾಗಿ ಒಂದು ಗಟ್ಟಿ ಗಾಳಿ ಮಳೆಗೆ ಯಾವುದೇ ತೊಂದರೆ ಆಗದಾಗೆ ಒಂದು ಶೆಡ್ಡನ್ನು ಮಾಡಿಕೊಡುವಂಥ ವಿಚಾರವಾಗಿ ನಾವು ಇಲ್ಲಿ ಸೇರಿದ್ದೇವೆ. ಇನ್ನೇನೊಂದು 10 ಗಂಟೆ ಒಳಗೆ ನಾವು ಸೇರಿದ್ದೇವೆ. ಸುಮಾರು ಒಂದು ಟೀಮ್ ಸ್ಕಂದದಿಂದ ಒಂದು 10-25 ಯುವಕರು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿ ಪುತ್ತಿಲ ಪರಿವಾರ ಸಂಘಟನೆ ಕಡೆಯಿಂದ ಒಂದಿಷ್ಟು ಮೆಟೀರಿಯಲ್ಗಳು ಈ ಮನೆಗೆ ಬೇಕಾದ ಮೆಟೀರಿಯಲ್ಗಳನ್ನು ದಾನಿಗಳು ಕೊಟ್ಟು ಸಹಕಾರ ಮಾಡಿದ್ದಾರೆ.
ಏನೆಲ್ಲ ಮೆಟೀರಿಯಲ್?
ಈಗ ಸಿಮೆಂಟ್ ಶೀಟ್ ಆಗಿರ್ಬೋದು, ಕಾಂಕ್ರೀಟ್ ಕಂಬಗಳಾಗಿರ್ಬೋದು, ಪೈಪುಗಳಾಗಿರ್ಬೋದು, ಮತ್ತು ಸಿಮೆಂಟ್ ಇಟ್ಟಿಗೆಯನ್ನು ಕೂಡ ನಮ್ಮ ಶಾಮಣ್ಣ ಇಂಜಿನಿಯರ್ ಹೊಳ ಬ್ಲಾಕನ್ನು ಅವರು ಕೊಟ್ಟು ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಇಲ್ಲಿ ಪರಿವಾರದ ಇವರು ಸುಧಾಕರ್ ಇರ್ಬೋದು, ನಮ್ಮ ಮಹೇಶ್ ಅಣ್ಣ ಇದ್ದಾರೆ ಮಂಡಕೋಲ್ನ, ಅವರು ಕೂಡ ನಮ್ಮೊಟ್ಟಿಗೆ ಜೊತೆ ಸೇರಿದ್ದಾರೆ. ಬಾಲಚಂದ್ರಣ್ಣ ಇದ್ದಾರೆ ಮಂಡಕೋಳು ಅಧ್ಯಕ್ಷರು. ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಮನೆಗೆ ಏನೆಲ್ಲ ಇದು ಮಾಡಿದೆ, ಮೆಟೀರಿಯಲ್ ಏನೆಲ್ಲ ತಂದಿದೆ?
ನಾವು ಕೆಲವು ದಿನಗಳ ಹಿಂದೆ ಇಲ್ಲಿ ಬಂದು ನೋಡುವಾಗ ಈ ಮನೆಯ ಅವಸ್ಥೆಯನ್ನು ನೋಡಿ ನಾವು ಏನಾದರೂ ಒಂದು ಸಣ್ಣ ಗುಡಿಸಲು ಒಂದು ಮನೆಯನ್ನು ಕಟ್ಟುವ ಅಂತ ತೀರ್ಮಾನ ಮಾಡಿದೆವು. ಆದರೆ ಜಾಗದ ಒಂದು ಸಮಸ್ಯೆ ಇದ್ದರಿಂದ ನಮಗೆ ಅದನ್ನು ಏನು ಮಾಡಲಿಕ್ಕೆ ಆಗಲಿಲ್ಲ. ಆನಂತರ ನಿನ್ನೆಯ ದಿನ ನಮಗೆ ಇಲ್ಲಿಯ ತಹಸೀಲ್ದಾರ್ ಮತ್ತು VA ಅವರು ನೀವು ಅದನ್ನು ಕಟ್ಟಿಕೊಡಿ, ಒಂದು ಸಣ್ಣದಾಗಿ ಒಂದು ಮನೆಯನ್ನು ಕಟ್ಟಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಈ ಮನೆಯ ಒಂದು ಸಣ್ಣ ಒಂದು ಶೀಟ್ ಹಾಕಿ ಕಟ್ಟುವಂಥ ಪ್ಲ್ಯಾನ್ ಮಾಡಿದೆವು. ಇದಕ್ಕೆ ಪುತ್ತಿಲ ಪರಿವಾರ ಟ್ರಸ್ಟ್ ಅಂತೇಳಿ sullia ಒಂದು ಘಟಕ ಇದೆ. ಇಲ್ಲಿಂದ ನಾವು ಸಿಮೆಂಟ್ ಸೀಟು ಮತ್ತು ಹೋಲೋ ಬ್ಲಾಕು ಮತ್ತು ಸಿಮೆಂಟ್ ಕಂಬಗಳು ಸಿಮೆಂಟ್ ಕಂಬಗಳನ್ನು ಒಂದು ಆದಿಶೇಷ ರೆಡ್ಡಿ ಅವರು ಮೇಲುಗಡೆ ಹೋಲೋ ಬ್ಲಾಕೆಲ್ಲ ಮಾಡಿದ್ರು, ಅವರು ಕೊಟ್ಟರು. ಆನಂತರ ಒಂದು ಕಂಬವನ್ನು NA Ramachandra ಅವರು ಕೊಟ್ಟರು ನಮಗೆ. ಮತ್ತು ಇನ್ನು 2 ಕಂಬವನ್ನು ನಿತ್ಯಾನಂದ ಕಾಂಟ್ರಾಕ್ಟ್ ಅವರು ಕೊಟ್ಟರು. ಆನಂತರ ಹೋಲೋ ಬ್ಲಾಕು ಸ್ಯಾಮ್ ಇಂಜಿನಿಯವರು ನಮಗೆ ಸಹಕಾರ ಮಾಡಿದರು. ಮತ್ತು ನಮ್ಮ ಸಂಘಟನೆಯಿಂದ ಸ್ವಲ್ಪ ಒಂದಿಷ್ಟು ಹಣ ಇತ್ತು, ಅದರಲ್ಲಿ ನಾವೆಲ್ಲ ಸೇರಿಸಿಕೊಂಡು ಇದನ್ನು ಶುರು ಮಾಡಿದ್ದೇವೆ. ಇದಕ್ಕೆ ಸಪೋರ್ಟಾಗಿ ಟೀಮ್ ಸ್ಕಂದದವರು ನಮಗೆ ಸಹಕಾರ ಮಾಡಿದ್ದಾರೆ.
ಕೆಲಸ ಮಾಡಿಕೊಡ್ತಾರೆ. ಅಂದಾಜು ಎಷ್ಟು ಮೊತ್ತ ಇದು
ಅಂದಾಜು ಮೊತ್ತ ಒಂದು 10,000, ಒಂದು 10-15 ಸಾವಿರದ ಒಳಗಿನ ಒಂದು 10.
ಮಾಡಿಕೊಡ್ತಾರೆ?
ಹೌದು
ನೀವು ಇತ್ತೀಚೆಗೆ ಪೈಚರಲ್ಲಿ ಕೂಡ ಒಂದು ಮನೆಯನ್ನು ಕಟ್ಟಿಕೊಡ್ತೀರಿ.
ಹೌದು, ಪೈಚಲ್ಲಿ ಒಂದು ಒಳ್ಳೆಯ ಮನೆಯನ್ನೇ ಕಟ್ಟಿಕೊಟ್ಟಿದ್ದೇವೆ ನಾವು. ಅದು ಹಾಗೆ ತುಂಬ ಕಾಂಪ್ಲಿಕೇಶನ್ ಇತ್ತಲ್ಲಿ. ಆದರೂ ನಗರ ಪಂಚಾಯತಿಯ ವತಿಯಿಂದ ನಮಗೆ ಸ್ವಲ್ಪ 1 ಲಕ್ಷದಷ್ಟು ಸಹಕಾರ ಅವರು ಕೊಟ್ಟರು. ಆನಂತರ ಟೋಟಲ್ ಒಂದು 3.5 ಲಕ್ಷದ ಬಜೆಟಲ್ಲಿ ಒಂದು ಮನೆಯನ್ನು ಕಟ್ಟಿದೆವು. ನಾನು ಅರುಣಕುಮಾರ್ ಸಹ ಬಂದಿದ್ದರು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ.
ನಾನು ಈ ಭಾಗದ ಆಶಾ ಕಾರ್ಯಕರ್ತೆ. ನಾನಿಲ್ಲಿ ಬರ್ತಾ ಹೋಗ್ತಾ ಇದ್ದೇನೆ. ಈ ಭಾಗ ಬಂದಾಗಲೆಲ್ಲ ಅವಶ್ಯಕ ಇರುವಾಗೆಲ್ಲ ಅವರು ಬರ್ತೇನೆ. ಅವರು ಆರೋಗ್ಯದ ಬಗ್ಗೆ ನಾವು ಹೇಳಿದರೆ ಏನು ಕೇಳ್ತಾ ಇಲ್ಲ. ಆಸ್ಪತ್ರೆಗೆ ಅಡ್ಮಿಟ್ ಆಗಲಿಕ್ಕಿಂತ ನಾನು ಒಂದು 2 ತಿಂಗಳಿಗೆ ಮೊದಲೇ ನಾನು ಅವರಿಗೆ ಹೇಳಿದ್ದೆ. ಆದರೆ ಅವರ ಕೈಕಾಲುಗಳಲ್ಲಿ ಕೆಲವು ಹುಣ್ಣುಗಳಿವೆ, ಅದಕ್ಕೆ ಇದು ಶುಗರೆಲ್ಲ ಟೆಸ್ಟ್ ಮಾಡುವ ಆಸ್ಪತ್ರೆಗೆ ಒಂದು 10 ದಿನ ಅಡ್ಮಿಟ್ ಆಗಿ ಅವರಿಗೆ ಸೊಂಟ ನೋವು ಬೇರೆ ಉಂಟು ಹಾಗೆ ಅಂತೇಳಿ ಅವರು ಬರ್ತಾ ಇಲ್ಲ. ಅವರ ಒಂದು ನಂಬಿಕೆ ಉಂಟು, ಒಂದು ದೇವಿಯನ್ನು ನಂಬ್ತಾ ಇರುವವರು. ಆಗ ಅವರು ನಾವು ಬಂದಾಗ ಕೂಡ ಮನೆಯೊಳಗಡೆ ಹೋಗಲಿಕ್ಕೆ ಅವರು ಬಿಡ್ತಾ ಇರಲಿಲ್ಲ, ಗುಡಿಸಲಿನ ಒಳಗಡೆ. ನಾನು ಹೊರಗಿನಿಂದಲೇ ಮಾತಾಡಿಸಿ ಅವರಿಗೆ ಮುಲಾಮು ಮಾತ್ರೆಗಳನ್ನು ಪಕ್ಕದ ವೈದ್ಯರಿಂದ ಹೇಳಿ ಕೊಡ್ತಾ ಇದ್ದೆ. ಆಮೇಲೆ ಈಗ 1.5 ತಿಂಗಳಿಗೆ ಮೊದಲೇ ನಾನು ಅವರನ್ನು ಅಡ್ಮಿಟ್ ಮಾಡುವಂತ ಕರೆದೆ. ಅವರು ಅಮ್ಮನಿಗೆ ದೀಪ ಇಡಲಿಕ್ಕೆ ಯಾರೂ ಇಲ್ಲ ಹೇಳಿದರು. ಆಗ ನಾನು ಹೇಳಿದೆ, ನಮಗೆ ಆರೋಗ್ಯಕ್ಕೆ ಸರಿ ಇದ್ದರೆ ಮಾತ್ರ ದೀಪ ಇಡುವಂಥದ್ದು, ಅದು ಆಮೇಲಿನ ಪ್ರಶ್ನೆ, ಈಗ ಬನ್ನಿ ಅಂತೇಳಿ ಬರಲಿಲ್ಲ. ಹಾಗೆ ನಾನು ಅಲ್ಲಿ ಪಕ್ಕದ ಡಾಕ್ಟ್ರಲ್ಲಿ ಹೋಗಿ ಶುಗರ್ ಟೆಸ್ಟ್ ಮಾಡುವಂತ ರಿಕ್ಷಾ ತರ್ತೇನೆ ಅಂತ ಹೇಳಿದೆ. ಆದರೂ ಕೂಡ ಒಪ್ಪದೆ ನಾನು ವೈದ್ಯರಲ್ಲಿ ಹೇಳಿ ಅವರಿಗೆ ಕಾಲು ನೋವಿಗೆ ಮುಲಾಮುಗಳನ್ನು ಕೊಟ್ಟಿದ್ದೆ. ಅದನ್ನು ಹಚ್ಚಿ ಸ್ವಲ್ಪ ಗುಣ ಆಯ್ತು ಹೇಳಿದರು. ವಾಪಸ್ಸು ಕೂಡ ಅದು ಉಲ್ಬಣವಾಯಿತು, ಗಾಯಗಳಾದವು. ಆಮೇಲೆ ನಾವು ಸರ್ಕಾರಿ ಆಸ್ಪತ್ರೆ ತಗೊಂಡೋಗಿ ಬ್ಯಾಂಡೇಜ್ ಮಾಡಿ ತಂದಿದ್ದೇವೆ. ಆ ದಿನವೇ ಅಲ್ಲಿ ನಿಲ್ಲಲಿಕ್ಕೆ ಅವರು ಒಪ್ಪಲಿಲ್ಲ. ವೈದ್ಯರು ಅಡ್ಮಿಟ್ ಆಗಲಿಕ್ಕೆ ಹೇಳಿದರು, ಆದರೂ ಅವರು ಒಪ್ಪದ ಕಾರಣ ನಾವು ಅವರನ್ನು ಕರ್ಕೊಂಡು ಬಂದೆವು. ಆಗಲೇ ಅವರು ಬ್ಯಾಂಡೇಜನ್ನು ಇಡ್ತಾ ಇಲ್ಲ ಕಾಲಲ್ಲಿ. ನಾವು ಮುಂದಿನ ದಿವಸ ಮಾಡಿದರೆ ಮರುದಿನ ಕಿತ್ತು ಬಿಸಾಡ್ತಾರೆ ಅವರು. ಆಗ ನಾವು ಇದು ಪ್ರಚಾರಕ್ಕೆ ಬಂದದ್ದು ಇವಾಗ ಮಾತ್ರ. ಆದರೆ ಇದು ಊರವರಿಗೆ ನಮಗೆಲ್ಲ ಗೊತ್ತಿದ್ದ ವಿಷಯ. ಅಂದರೆ ನನಗೆ ಒಂದು 10-20 ವರ್ಷದಿಂದ ನಾನು ಅಷ್ಟು ಇಲ್ಲಿ ಹೋಗ್ತಾ ಬರ್ತಾ, ಈಗ 15 ವರ್ಷ ನಾನು ಆಶಾ ಕಾರ್ಯಕರ್ತೆ. ಅದರಿಂದ ಮೊದಲು ಯಾವತ್ತಾದರೂ ಒಮ್ಮೆ ನಾನು ಮೆಂಬರ್ ಆಗಿದ್ದೆ. ಆವಾಗ ಅವರಿಗೆ ಒಂದು ಟಾಯ್ಲೆಟ್ ಮಾಡಲಿಕ್ಕೆ ಕೂಡ ತುಂಬ ಕಷ್ಟಪಟ್ಟಿದ್ದೇವೆ. ಹತ್ತಿರ ಮಾಡಲಿಕ್ಕೆ ಬಿಡಲಿಲ್ಲ. ಆಗ ತುಂಬ ದೂರದಲ್ಲಿ ಅವರು ಕಷ್ಟಪಟ್ಟು ಹೋಗ್ತಾರೆ, ಪಕ್ಕ ಸ್ವಲ್ಪ ದೂರದಲ್ಲಿ ಮಾಡ್ತಾ ಇದ್ದೇವೆ. ಅವರಿಗೆ ಗ್ರಾಮ ಪಂಚಾಯತಿಂದೆಲ್ಲ ಮನೆ ನಿರ್ಮಾಣ ಮಾಡಲಿಕ್ಕೆ ಯಾಕೆ ವಿಳಂಬ ಅಂತ ಹೇಳಿದರೆ, ಇದು ಸರ್ಕಾರಿ ಜಾಗ, ಅಡಿಸ್ಥಳ ಸರಿಯಾದ ದಾಖಲೆ ಇಲ್ಲದ ಕಾರಣ ಸರ್ಕಾರದ ದುಡ್ಡು ಬರ್ತಾ ಇಲ್ಲ. ಆದರೂ ಕೂಡ ನಾವು ಊರವರ ಹತ್ರ ಹೇಳಿ ಊರವರೆಲ್ಲ ಸಹಕಾರ ಕೊಡುವವರೇ ಇಲ್ಲಿ. ಇಂಥವರನ್ನು ಯಾರನ್ನು ಕೂಡ ಬಿಡುವುದಿಲ್ಲ. ಒಬ್ಬರು ನಾವು ಯಾರಾದರೂ ಹೊರಡ್ತೇವೆ, ಹೊರಟು ಎಲ್ಲರೂ ಸಹಕಾರ ಕೊಡ್ತಾರೆ. ಆದರೆ ಅವರು ಇಲ್ಲಿ ಅದನ್ನು ಆ ಮಾಡನ್ನು ಗುಡಿಸಲನ್ನು ಬಿಚ್ಚಲಿಕ್ಕೂ ಬಿಡುವುದಿಲ್ಲ, ಅಲ್ಲಿ ಪಕ್ಕ ಹೋಗಲಿಕ್ಕೂ ಬಿಡುವುದಿಲ್ಲ, ಅಶುದ್ಧ ಅಂತೇಳಿ ಪಕ್ಕದವರಿದ್ದಲ್ಲೇ ರುಕ್ಮಿಣಿ ನಾರಾಯಣಗೌಡರು ಇವರು, ಅವರು ಪಕ್ಕದ ಮನೆಯವರೇ ಒಂದು ಮನೆ ಇದ್ದ ಹಾಗೆ. ಆದರೆ ಅವರು ಏನು ಕೊಟ್ಟರು ಅವರು ತಗೊಳ್ತಾ ಇಲ್ಲ, ನೀರು ಸಮೇತ ಅವರಲ್ಲಿಂದ ಅಶುದ್ಧ ಅಂತೇಳಿ ಯಾರನ್ನು ಬಿಡ್ತಾ ಇಲ್ಲ. ಆದರೆ ಅವರಿಗೇನೆ ಈಗ ಆರೋಗ್ಯದ ಸಮಸ್ಯೆ ಉಂಟು, ಆದರೂ ಅವರು ಬರ್ತಾ ಇಲ್ಲ. ಆದರೆ ಎಲ್ಲರೂ ನಾವು ಸಹಕಾರ ಕೊಡುವವರೇ. ಈಗ ಅವರಿಗೆ ಎಲ್ಲವೂ ಅಕ್ಕಿಯಿಂದ ಹಿಡಿದು ತರಕಾರಿಯಿಂದ ಹಿಡಿದು ಎಲ್ಲವೂ ಕೊಡ್ತಾ ಇದ್ದೇವೆ. ಗ್ಯಾಸನ್ನು ಕೇಳ್ತಾ ಇದ್ದಾರೆ, ಗ್ಯಾಸು ಕೊಡುವ ಅಂತೇಳಿ ಒಮ್ಮೆ ನಾವು ಎಲ್ಲರ ಹತ್ರ ಹೇಳಿ ಸ್ವಲ್ಪ ದುಡ್ಡನ್ನು ಕಲೆಕ್ಟ್ ಮಾಡಿದೆ. ಆದರೆ ಅವರ ಪರಿಸ್ಥಿತಿ ನೋಡುವಾಗ ಗ್ಯಾಸು ಕೊಟ್ಟರೆ ಅನಾಹುತ ಆಗ್ಬೋದು ಅಂತೇಳಿ ಅಧಿಕಾರಿಗಳು ಕೂಡ ಹೇಳ್ತಾರೆ. ನಾವು ಕೂಡ ಅದನ್ನೇ ಯೋಚನೆ ಮಾಡಿ ಈಗ ಅವರಿಗೆ ಸ್ವಲ್ಪ ದುಡ್ಡಲ್ಲಿ ಅಕ್ಕಿಯನ್ನೆಲ್ಲ ತಂದು ಕೊಟ್ಟಿದ್ದೇನೆ. ಆಮೇಲೆ ಈಗ ಒಣಗಿದ ಸೌದೆಯಲ್ಲಿ ತಂದು ಕೊಡುವಂಥ ಯೋಚನೆ ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲರೂ ಕೂಡ ನಾವು ಸಹಕಾರ ಕೊಡ್ತಾ ಇದ್ದೇವೆ. ಈಗ ಎಲ್ಲರ ಸಹಕಾರದಿಂದ ಮನೆ ನಾವು ಊರವರೇ ಎಷ್ಟೋ ವರ್ಷದಿಂದ ಈಚೆ ಯಾವಾಗಲೇ ಮಾಡಿ ಕೊಡ್ತಿದ್ದೆವು. ಆದರೆ ಈಗ ಒಂದು ಗುಡಿಸಲನ್ನ ಮಾಡಿ ಕೊಡ್ತಾ ಇದ್ದಾರೆ. ಎಲ್ಲರ ಸಹಕಾರ ಇದೆ ಇದರಲ್ಲಿ. ಈಗ ಊರಿನವರೇ ನಾವು ಮೊದಲೇ ಆಗ್ತಿತ್ತು. ಅವರು ಒಪ್ಪಿಕೊಳ್ತಿದ್ರೆ ಇಷ್ಟು ಕಷ್ಟನೇ ಅವರು ಬರುವ ಪರಿಸ್ಥಿತಿ ಇರಲಿಲ್ಲ. ಅವರಿಗೀಗ 62 ವರ್ಷ, 70 ವರ್ಷದವರು ದುಡಿದು ತಿಂತಾ ಇದ್ದಾರೆ. ಆಗ 62 ವರ್ಷದಲ್ಲಿ ಅವರು ಸೊಂಟ ನೋವು ಅಂತೇಳಿ ನಮಗೆ ಹೇಳಲೇ ಇಲ್ಲ, ಅವರು ಮದ್ದು ತಗೊಂಡು ಇಲ್ಲ. ಹೋಗೋದ್ಲಿ ಎಲ್ಲ ಪೇಟೆಗೆಲ್ಲ ಅವರು ಹೋಗ್ತಾರೆ. ಆದರೆ ಡಾಕ್ಟ್ರಲ್ಲಿಯೂ ಕೆಲವೊಮ್ಮೆ ಹೋಗ್ತಾ ಇದ್ರು. ಆದರೂ ಸೊಂಟ ನೋವಿಗೆ ಅವರು ಹೇಳೋದು, ನನಗೆ ಮಾತ್ರೆ ಮದ್ದೇನು ಬೇಡ, ಅಮ್ಮ ಇದ್ದರೆ ಗುಣ ಆಗ್ತದೆ ಅಂತ. ಅಂದರೆ ಅವರ ಆ ಮನೋಸ್ಥಿತಿಯಲ್ಲಿ ಅವರು ಈ ಆರೋಗ್ಯ ಇಷ್ಟು ಕೆಟ್ಟೋಗ್ಲಿಕ್ಕೆ ಕಾರಣ ಅಷ್ಟೇ. ಸೊಂಟ ನೋವಿಗೆ ನಾನು ಹೇಳಿದೆ, 10 ದಿನ ಅಡ್ಮಿಟ್ ಆಗಿ ನಿಮಗೆ ಮತ್ತೆ ಬೆಲ್ಟ್ ತೆಗೆದು ಕೊಡ್ತೇನೆ, ಸ್ಟಿಕ್ ತಂದು ಕೊಡ್ತೇನೆ ಅಂತ ಹೇಳಿದೆ. ಆದರೂ ಕೂಡ ಅದಕ್ಕೆ ಅವರು ಅವರ ಸ್ಪಂದನವೇ ಇಲ್ಲದ ಕಾರಣ ಅವರ ಆರೋಗ್ಯ ಸ್ಥಿತಿ ಹೀಗಾಗಿದೆ. ಅವರು ಇನ್ನೂ ಕೂಡ ಬಂದರೆ ನಾವು ಆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತೇವೆ ಅವರನ್ನು, ಅವರು ಮಾತ್ರ ಬರ್ತಾ ಇಲ್ಲ. ಆದ ಕಾರಣ ನಾವು ಇಲ್ಲೇ ಬಂದು ಮೊನ್ನೆ CHO ಬಂದು, ನಮ್ಮ ಸಿಸ್ಟ್ರು ಬಂದರು, CHO ಬಂದರು, ಇಲ್ಲೇ ಬ್ಯಾಂಡೇಜನ್ನು ಮಾಡಿದರು. ಇನ್ನೂ ಕೂಡ ಮುಂದೆ ಮಾಡೋದಷ್ಟೇ, ಅವರು ಕರೆದ್ರೆ ಬರ್ತಾ ಇಲ್ಲ. ಆದ ಕಾರಣ ಇಲ್ಲೇ ನಾವು ಅವರಿಗೆ ಬೇಕಾದ ಮೆಡಿಸಿನನ್ನು ಇಲ್ಲಿಗೆ ಒದಗಿಸಿ ಕೊಡ್ತಾ ಇದ್ದೇವೆ.
ನಮ್ಮ ಜೊತೆ ಈಗ ಜಾಲ್ಸೂರು ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರುವ KM Babu ಅವರಿದ್ದಾರೆ. ಬನ್ನಿ, ಈ ಮನೆಯ ಬಗ್ಗೆ ಅವರು ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ.
ಇಲ್ಲಿ ಬೇಬಿ ಡಾಟರ್ ಆಫ್ ಈಶ್ವರಾಚಾರ್ಯರು ಸಾಧಾರಣ ಕಳೆದ 40 ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದರು. ನಮಗೆಲ್ಲ ತಿಳಿದಿರುವಂಥ ವಿಷಯ. ಕದಿಕಡ್ಕ ಶಾಲೆಯಲ್ಲಿ ಬಿಸಿಯೂಟಕ್ಕೆ ಇದ್ದರು. ಆ ನಂತರ ರಿಟೈರ್ಮೆಂಟ್ ಆಗಿ ಮನೆಯಲ್ಲೇ ಇದ್ದಾರೆ. ಅವರ ಸ್ಥಿತಿ ಯಾವ ರೀತಿ ಉಂಟು ಅಂತ ಹೇಳಿದರೆ ಅನಾರೋಗ್ಯದಿಂದ ಅವರು ಬಳಲುತ್ತಿದ್ದಾರೆ. ಸಂಬಂಧಪಟ್ಟಂಥ ಆಶಾ ಕಾರ್ಯಕರ್ತರು ಬಂದು ಅವರಿಗೆ ಬೇಕಾದಂಥ ಮೆಡಿಸಿನ್ ಎಲ್ಲ ಕೊಡ್ತಾಯಿದ್ದಾರೆ. ಆದರೆ ಈ ಮನೆ ಕಟ್ಟಬೇಕಾದರೆ ಅವರ ಮನೆಯವರದ್ದು ಸಹ ಒಪ್ಪಿಗೆ ಬೇಕಾ. ಹಾಗೆ ಆ ನಿಟ್ಟಿನಲ್ಲಿ ಕಳೆದ 15 ದಿವಸಕ್ಕೆ ಮೊದಲು ನಾನು ಮತ್ತು ನಮ್ಮ ಜಾಲ್ಸೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ದಿನೇಶ್ ಅಡ್ಕರ್ ಮತ್ತು ಅವರ ಟೀಮು ಒಂದು ಇಲ್ಲಿ ಬಂದು ಕೇಳುವಾಗ ಇಬ್ಬರು ಅಜ್ಜಿ ಅಂದರೆ ಇದರಿಂದ ಒಳಗೆ ಬರಲೇಬಾರ್ದಂತೇಳಿ ನಮಗೆ ಇದು ಮಾಡಿದರು. ನಾವು ಭಯಂಕರ ನಮಗೆ ಸಹ ಒಂದು ರೀತಿಯ ನೋವಾಯಿತು, ಏನಪ್ಪ ಅಜ್ಜಿ ಈ ರೀತಿ ಇದ್ದಾರೆ, ಈ ಸಂಧ್ಯಾ ಕಾಲದಲ್ಲಿ ಈ ರೀತಿಯೆಲ್ಲ ಹೇಳುವುದಂತೆ. ಹಾಗೆ ಮತ್ತೆ ನಿನ್ನೆ ಸರ್ವೆ ಇಲಾಖೆಯಿಂದ ನಮ್ಮ ಜಾಲ್ಸೂರು VA ಅವರು ಮತ್ತು ಸರ್ವೆ ಇಲಾಖೆಯವರು ಬಂದು ಈ ಜಾಗವನ್ನು ಗುರುತು ಮಾಡಿ ಕೊಟ್ಟಿದ್ದಾರೆ. ಮತ್ತೆ ವಾಪಸ್ ಅಜ್ಜಿ ಒಪ್ಪಿಕೊಂಡರು. ಈ ಇದರಲ್ಲಿ ನಿಂತಲ್ಲಿ ಇದರಲ್ಲಿ ಎಷ್ಟೊಂದು 1.5 ಸೆನ್ಸ್ ಇರ್ಬೋದು. ಈ ನಿಂತ ಇದರಲ್ಲಿ ನಾನೀಗ ನಿಂತಂಥ ಪ್ಲೇಸಿನಲ್ಲಿ ಒಂದು ಕಟ್ಟಿ ಅಂತ ಹೇಳಿದ್ದಾರೆ. ಆದ ಕಾರಣ ನಾವು ಸಹ ಇವತ್ತೀಗ VA ಇದ್ದಾರೆ, ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಮ್ಮ ಸ್ಟಾಫು ಚಿದಾನಂದರಿದ್ದಾರೆ, ದೇವಿಪ್ರಸಾದ್ ಇದ್ದಾರೆ, ಎಲ್ಲ ಅಧಿಕಾರಿ ವರ್ಗದವರು ನಿಂತುಕೊಂಡು ಈ ಒಂದು ಕಾಮಗಾರಿಯನ್ನು ನಾವು ಮಾಡ್ತಿದ್ದೇವೆ. ಇವರ ಇಷ್ಟು ಮಾತ್ರ ಅಲ್ಲದೆ ಸ್ವಲ್ಪ ಒಳಗಿರುವಂಥ ಇದನ್ನೆಲ್ಲ ಬಿಡ್ತಿದ್ರೆ ಇವರಿಗೆ ಇದನ್ನು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡಿ ನಾವು ಕಟ್ಟಿಕೊಡ್ತೇವೆ. ಇದೀಗ ಇವರು ಒಪ್ಪಿದಂಥ ಈ 1.5 ಸೆನ್ಸಿನ ಅಂದಾಜು ಇದರಲ್ಲಿ ನಾವೀಗ ಇದನ್ನು ನಾವಂದರೆ ಪುತ್ತಿಲ ಪರಿವಾರ ಮತ್ತು ನಮ್ಮ ಸ್ಕಂದ ಟೀಮ್ಸ್ನವರು ಅಡ್ಕಾರು ಮತ್ತು ನಾವೀಗ ಇಲ್ಲಿ ನಾವೆಲ್ಲಿದ್ದೇವೆ ಕಟ್ಟಿಕೊಂಡು ನಾವು ಅದಕ್ಕೆ ಒಂದು ತಾತ್ಕಾಲಿಕವಾಗಿ ಈಗ ಇದೊಂದು ಇದು ಮನೆಯ ಕೆಲಸವನ್ನು ಮಾಡಿಕೊಡ್ತೇವೆ.
ವೀಕ್ಷಕರೇ, ನಮ್ಮ ಜೊತೆ ಈಗ ಇಲ್ಲಿಯ ಸ್ಥಳೀಯರಾಗಿರುವಂತಹ ಸುಲೈಮಾನ್ ಅವರಿದ್ದಾರೆ. ಬನ್ನಿ, ಅವರು ಇವರ ಮನೆಯ ಪರಿಸ್ಥಿತಿಯನ್ನು ಹತ್ತಿರದಿಂದ ಕಂಡವರು. ಅವರು ಈ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ.
ನಾನೊಂದು 10-20 ವರ್ಷ ಆಯಿತು ಅವರನ್ನು ನೋಡೋದು. ಇದಕ್ಕೆ ಮೊದಲು ಕರೆಕ್ಟ್ ಇದ್ದರು ಅವರು. ಈಗ ಇದು ನೋಡಿದ್ರೆ ನಮಗೆ ಬೇಜಾರಾಗ್ತದೆ. ಹಾಗೆ ನಾವು ಪಂಚಾಯತಲ್ಲಿ ಹೋಗಿ ಹೇಳಿದೆವು ನಾವು, ಅಂಥವರು ಬರಲಿಲ್ಲ. ಮತ್ತು ಮೊನ್ನೆ ನಮ್ಮ ಹೋಟ್ಲು ಭಟ್ರು ನಾವೆಲ್ಲ ಸೇರಿ ಪಂಚಾಯತಿಗೆ ಹೋಗಿ ಹೇಳಿ ಇಂಥ ವ್ಯವಸ್ಥೆಗೆಲ್ಲ ಬಂದಿದ್ದಾರೆ. ನಮಗೆ ಅವರು ರೋಡ್ ನಡೆದು ನಮಗೆ ಬೇಜಾರಾಗ್ತದೆ. ಮತ್ತು ನಮ್ಮ ಕೈಲಾಗೋದು ನಾವು ಸಹಾಯ ಮಾಡ್ತೇವೆ ಅವರಿಗೆ. ಮತ್ತು ಇವತ್ತು ನಾವು ಇಲ್ಲೆಲ್ಲ ಸೇರಿ ಒಂದು ಮನೆ ಕಟ್ಟುವ ವ್ಯವಸ್ಥೆ ಮಾಡಿದ್ದೇವೆ.
ವೀಕ್ಷಕರೇ, ಈಗ ನಮ್ಮ ಜೊತೆ ಈ ಮನೆಯನ್ನು ಕಟ್ಟಿಕೊಡುತ್ತಾ ಇರುವಂತಹ ಟೀಮ್ ಸ್ಕಂದ ಅಡ್ಕಾರು ತಂಡದ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ತಂಡದ ಸದಸ್ಯರು ಮನೆ ಕಟ್ಟಿಕೊಡುವುದರ ಬಗ್ಗೆ ಅವ್ರು ಏನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಏನೆಲ್ಲ ಕೆಲಸ ಅದರಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ. ಹೇಳಿ, ಏನೆಲ್ಲ ಮಾಡ್ತಾ ಇದ್ದೀರಿ?
ನಮಗೆ ನಿನ್ನೆ ಕರೆ ಬಂತು, ಸುಖೇಶ್ ಅಣ್ಣ ಮತ್ತು ದಿನೇಶ್ ಅಣ್ಣ ಎಲ್ಲ ಹೇಳಿದರು. ಹಾಗೆ ನಿನ್ನೆ ಎಲ್ಲರನ್ನು ಜೋಡಿಸಿಕೊಂಡು ನಾಳೆ ಹೋಗುವ ಅಂತೇಳಿ ಇವತ್ತು ಬೆಳಿಗ್ಗೆ 9 ಗಂಟೆಗೆ ಬಂದೆವು. ಬಂದು ಇಲ್ಲಿದ್ದಂಥ ಮೊದಲಿದ್ದಂಥನ್ನೆಲ್ಲ ತೆಗೆದು ಈಗ ಕಂಬ ಹಾಕಿ ಅದಕ್ಕೆ ಶೀಟ್ ಹಾಕಿ ಒಂದು ವ್ಯವಸ್ಥೆ ಮಾಡಿಕೊಡುವ ಅಂತೇಳಿ ನಾವೊಂದು 20 ಜನ ಇದ್ದೇವೆ.
ಎಷ್ಟು ಜನ ಇದ್ದೀರಿ? ಇಂಥ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಈ ಮೊದಲು ಇಂಥ ಇಲ್ಲೆಲ್ಲ ಕೆಲಸ ಮಾಡಿದ್ದೀರಿ
ಹಾಂ, ಈ ಮೊದಲು ಶಾಂತಿನಗರ ಪೈಚಾರಲ್ಲಿ ಒಂದು ಮಾಡಿದ್ದೇವೆ, ಹಾಗೆ ಜಾಲ್ಸೂರಲ್ಲಿ ಒಂದು ಮಾಡಿದ್ದೇವೆ, ಹಾಗೆ ಹಲವಾರು ದಿಕ್ಕುಗಳಲ್ಲಿ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಸಹ ಮಾಡ್ತೇವೆ.
ಇದಕ್ಕೆ ನಿಮಗೆ ಪ್ರೇರಣೆ ಯಾರು?
ನಮಗೆ ನಮ್ಮ ಟೀಮ್ ಸ್ಕಂದದ ಎಲ್ಲ ಸದಸ್ಯರು ಪ್ರೇರಣೆ.
ಸಂದೀಪ್ ಅಂತೇಳಿ ಟೀಮ್ ಸ್ಕಂದದ ಸದಸ್ಯ ನಾನು. ನಮಗೆ ಇಂಥ ಸಮಾಜ ಸೇವೆ ಮಾಡೋದಂತೇಳಿದ್ರೆ ತುಂಬ ಖುಷಿಯ ವಿಚಾರ. ಹಲವಾರು ಕಡೆಗಳಲ್ಲಿ ನಾವು ಇದೇ ರೀತಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಮುಂದುವರ್ತಿದ್ದೇವೆ. ವಿಷಯ ಅಂತಂದೇಳಿದರೆ, ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷಗಳನ್ನು ಪೂರೈಸುವುದರಲ್ಲಿ ಈ ಸಮಾಜದ ಪ್ರತಿಯೊಬ್ಬ ಕಟ್ಟ ಕಡೆ ವ್ಯಕ್ತಿಯು ಕೂಡ ಒಂದು ಮೇಲೆ ಬರಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವು ಅದಕ್ಕೆ ಇದರಲ್ಲಿರುವಾಗ ನಾವು ಅದಕ್ಕೊಂದು ಆದಷ್ಟು ಸಮಾಜಕ್ಕೆ ಸೇವೆ ಮಾಡಿಕೊಂಡು ನಾವು ಅದರೊಟ್ಟಿಗೆ ಮುನ್ನಡಿಬೇಕು ಅಂತೇಳಿ ನಾವು ಮಾಡ್ತಾಯಿದ್ದೇವೆ. ಇದು ತುಂಬ ಇದಕ್ಕೆ ಸರಿಯಾಗಿ ಇವತ್ತಿನ ಈ ಇಬ್ಬರು ತಾಯಂದಿರಿಗೆ ಮನೆಯನ್ನು ನಿರ್ಮಿಸಿಕೊಡುವಂಥ ಒಂದು ಖುಷಿಯ ವಿಚಾರದಲ್ಲಿ ನಾವೆಲ್ಲರೂ ತೊಡಗಿಸಿಕೊಂಡಿದ್ದೇವೆ ನಮ್ಮನ್ನು.
ಈಗ ನನ್ನ ಜೊತೆ ಜಾಲ್ಸೂರು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಯಾಗಿರುವಂಥ ಚೆನ್ನಪ್ಪ ಅವರಿದ್ದಾರೆ. ಬನ್ನಿ, ಗ್ರಾಮ ಪಂಚಾಯತ್ ವತಿಯಿಂದ ಏನೆಲ್ಲ ಸಹಕಾರ ಅಂದರೆ ಸೌಲಭ್ಯಗಳು ಸಿಕ್ಕಿದೆ, ಆನಂತರ ಇಲಾಖೆಯ ಮಟ್ಟದಲ್ಲಿ ಏನೆಲ್ಲ ಸಹಕಾರ ಅವರಿಗೆ ಸಿಕ್ಕಿದೆ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ.
ನಾನು ಬಂದು ಇಲ್ಲಿಗೆ ಒಂದು ಗ್ರಾಮ ಪಂಚಾಯತ್ಗೆ ಬಂದು 5-6 ತಿಂಗಳಾಯಿತು. ಆದರೆ ಇಲ್ಲಿ ಬರುವಾಗ ಒಂದು ಇಂಥ ಒಂದು ಬಾಲಕ ಮತ್ತು ಬೇಬಿ ಅಂತ ಒಂದು ಇಬ್ಬರು ಪ್ರಾಯಸ್ಥರು ಒಂದು ಹೆಂಗಸರು ಇಲ್ಲಿ ಇರುವುದು ಕಂಡು ಬಂದಿದೆ. ಆದರೆ ಇಲ್ಲಿಗೆ ವ್ಯವಸ್ಥೆ ಮಾಡಲಿಕ್ಕೆ ಬರುವಾಗ ಅವರು ಒಂದು ನಿರಾಕರಿಸ್ತಿರುವುದು ಕಂಡು ಬಂದಿದೆ. ಅದರ ಜೊತೆಗೆ ಸಂಘ ಸಂಸ್ಥೆಯರು ಸಹ ಮುಂದೆ ಬಂದರೂ ಕೂಡ ಅವರೊಂದು ಇದಕ್ಕೆ ನಿರಾಕರಿಸಿದ್ರಿಂದ ಅದು ಇಷ್ಟು ತುಂಬ ಡಿಲೇ ಆಗಲಿಕ್ಕೆ ಕಾರಣ ಆಯಿತು. ಆದರೆ ಈಗ ಮೊನ್ನೆ ಒಂದು ಸಾರಿ ನಾವು AC ತಹಸೀಲ್ದಾರರು ಮತ್ತು ಇವರವರು ಮತ್ತು ನಮ್ಮ ಗ್ರಾಮ ಪಂಚಾಯತ್ನವರೊಂದಿಗೆ ಸ್ಥಳ ಭೇಟಿ ನೀಡಿ ಪ್ರಾಕೃತಿಕ ವಿಕೋಪದಲ್ಲಿ ಅವರಿಗೆ ಪರಿಹಾರ ಕೊಡಬೇಕು ಅಂತೇಳಿ ನಮಗೆ ಆದೇಶ ಮಾಡಿ ಹೋಗಿದ್ದಾರೆ. ಇದರ ಪ್ರಕಾರ ನಾವು ಪಂಚಾಯತ್ ವತಿಯಿಂದ ಮಾಡಲಿಕ್ಕೆ ಅಡಿಸ್ಥಳದ ಸಮಸ್ಯೆ ಇರುವುದರಿಂದ, ಅವರು ಸರ್ಕಾರಿ ಜಾಗದಲ್ಲಿ ಇರುವುದರಿಂದ ಮತ್ತು ಸರ್ಕಾರಿ ಸೇವೆಯಲ್ಲಿ ಸರ್ಕಾರಿ ಕಾನೂನು ನಿಯಮದಲ್ಲಿ ಕೊಡಲಿಕ್ಕೆ ಅವಕಾಶ ಇಲ್ಲದೇ ಇರುವುದರಿಂದ ನಾವು ಏನು ದಾನಿಗಳು ಇರ್ತಾರೆ ಮತ್ತು ಯಾರು ಡೊನೇಟರ್ಸ್ ಇರ್ತಾರೆ ಅವರನ್ನು ಹುಡ್ಕೊಂಡು ಹೋದಾಗ ನಮಗೆ ದಿನೇಶ್ ಅಡ್ಕಾರು ಅವರು ನಮಗೆ ಸಿಕ್ಕಿದರು. ಅವರ ಮುಖಾಂತರ ಸ್ಕಂದ ಟೀಮ್ನವರು ಒಂದು ಇದಕ್ಕೆ ಸಹಕಾರ ಕೊಡಲಿಕ್ಕೆ ಮುಂದೆ ಬಂದರು. ಇದರ ಪ್ರಕಾರ ಅವರೊಂದು ಮುಂದೆ ಬಂದ್ದರಿಂದ ನಾವು ಮತ್ತು ಕಂದಾಯ ಇಲಾಖೆ, ಗ್ರಾಮ ಪಂಚಾಯತ್ ಮತ್ತು ಇವರ ಒಂದು ಸಹಕಾರದಿಂದ ಇವತ್ತು ಅವರಿಗೆ ಒಂದು ಆಶ್ರಯವನ್ನೊಂದು ಕಲ್ಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಸ್ಕಂದ ಟೀಮ್ನವರೊಂದು ಸಹಕಾರ ಕೊಟ್ಟಿದ್ದು ಬಹಳ ತುಂಬ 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 ಉಪಕಾರ ಆಯಿತು. ಯಾಕಂತ ಹೇಳಿದರೆ ಅವರಿಂದ ಸಹಕಾರದಿಂದಾಗಿ ನಾವು ಇವತ್ತು ಇದನ್ನೊಂದು ಮಾಡುವಂಥ ಪರಿಸ್ಥಿತಿಗೆ ನಾವು ಮುಟ್ಟಿದ್ದೇವೆ. ಇಲ್ಲದಿದ್ದರೆ ನಾವು ತುಂಬ ಟೈಮ್ ತಗೊಳ್ತಾ ಇತ್ತು. ಆದರೆ ಅವರು ಭಾರಿ ಸ್ಪಂದನೆ ಕೊಟ್ಟು ನಮಗೆ ಆದಷ್ಟು ಬೇಗ ನಮಗೆ ಸ್ಪಂದನೆ ಕೊಟ್ಟು ಇದನ್ನು ಮಾಡಲಿಕ್ಕೆ ನಮ್ಮಿಂದ ಸಹಕರಿಸಿದ್ದಾರೆ. ಅವರಿಗೆ ಆ ಟೀಮ್ಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
ವೀಕ್ಷಕರೇ, ನಮ್ಮ ಜೊತೆ ಈಗ ಮಂಡೆಕೋಲು ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವ DC Balachandra Devaragunda ಅವರಿದ್ದಾರೆ. ಬನ್ನಿ, ಅವರು ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ. ಈ ಮನೆಯ ಬಗ್ಗೆ ನೀವು ಹೇಳುವುದಾದ್ರೆ?
ಈಗಿನ ಸಮಾಜದಲ್ಲಿ ಎಲ್ಲರೂ ಮುನ್ನೆಲೆಗೆ ಬರಬೇಕು ಅಂತ ಎಲ್ಲರೂ ನಾವೆಲ್ಲ ಬಯಸ್ತೇವೆ. ಆದರೆ ಕೆಲವು ಅಸಹಾಯಕರು ಇರ್ತಾರೆ, ಅಂದರೆ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿರ್ತಾರೆ. ಅದಕ್ಕೆ ಕಾರಣ ಬೇರೆ ಇದಿರ್ತದೆ. ಉದಾಹರಣೆಗೆ ಇಲ್ಲಿಯ ಈ ಅಜ್ಜಿಯ ವ್ಯವಸ್ಥೆ, ಯಾಕೆಂದರೆ ಅವರಿಗೆ ಯಾವುದೇ ಸೌಲಭ್ಯ ಒದಗಬೇಕಂತಿದ್ರೆ ಅವರಿಗೆ ಅಡಿಸ್ಥಳ ರೆಕಾರ್ಡ್ ಇಲ್ಲದ ಕಾರಣ ಅವರಿಗೆ ಯಾವುದೇ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಹೀಗೆ ಅವರಂತಲ್ಲ, ಎಷ್ಟೋ ಗ್ರಾಮ ಗ್ರಾಮಗಳಲ್ಲಿ ಎಷ್ಟೋ ಈಗ ಅಶಕ್ತರು ತುಂಬ ಮಂದಿ ಇದ್ದಾರೆ. ಅವರನ್ನು ನಾವು ಮುನ್ನೆಲೆಗೆ ತರಬೇಕು. ಅಂದರೆ ನಾವು ನಮ್ಮ ಎತ್ತರದವರು ನೋಡಲಿಕ್ಕೆ, ನಮ್ಮ ಹಿಂದೆ ಯಾರಿದ್ದಾರೆ ಅಸಹಾಯಕರು ಅವರನ್ನು ನೋಡಿ ನಾವು ನಮ್ಮ ಜೊತೆ ಬರುವ ಹಾಗೆ ನಾವು ಮಾಡಬೇಕು. ಅದೇ ಕಾರಣ ನಾವು ನಮ್ಮ ಮಂಡೆಕೋಲು ಗ್ರಾಮದಲ್ಲಿ ಕೂಡ ಅಶಕ್ತ ಕುಟುಂಬಗಳಿಗೆ ಅತ್ಯುತ್ತಮ ರೀತಿಯ ಕೆಲವು ಸಂಘಟನೆ ಹಿರಿಯರು ದಾನಿಗಳಿಂದ ಸಂಗ್ರಹಣೆ ಮಾಡಿ ನಾವು ಅಶಕ್ತ ಕುಟುಂಬಗಳಿಗೆ ಮನೆ ನಿರ್ಮಿಸಿಕೊಟ್ಟಿದ್ದೇವೆ. ಅಸಹಾಯಕರಿಗೆ, ಅಸೌಖ್ಯದಲ್ಲಿದ್ದವರಿಗೆ ಧನ ಸಹಾಯವನ್ನು ಮಾಡಿದ್ದೇವೆ. ಹಾಗೆ ಮೀಡಿಯಾಗಳಲ್ಲಿ ಬಂದರೂ ಕೂಡ ನಾವು ಕೂಡ ನಮ್ಮ ಕೈಯಿಂದಾದ ಸೇವೆಯನ್ನು ಮಾಡ್ತೇವೆ. ಅದೇ ಇದು ಇವತ್ತು ಬೆಳಿಗ್ಗೆ ಇಲ್ಲಿ ಈ ರೀತಿ ಒಂದು ಅಜ್ಜಿಗೆ ಇವತ್ತು ಮನೆ ಕಟ್ಟುವ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಸುದ್ದಿ ತಿಳಿಯಿತು, ಬಂದಿದ್ದೇನೆ. ಇಲ್ಲಿಗೆ ನನ್ನಿಂದ ಏನಾದರೂ ಆಗುವ ಸಹಾಯವನ್ನು ನೀಡ್ತೇನೆ ಅಂತ ಭರವಸೆ ಕೊಡ್ತೇನೆ. ನನ್ನಿಂದ ಆಗುವ ಕೈಲಿಂದ ಆಗುವ ಸಹಾಯವನ್ನು ನಾನು ಮಾಡ್ತೇನೆ. ಇಂಥ ಅಶಕ್ತ ಕುಟುಂಬಗಳನ್ನು ಹುಡುಕಿ ಅವರನ್ನು ನಾವು ಮುನ್ನೆಲೆಗೆ ತರುವ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾಗ್ತದೆ. ಎಲ್ಲ ಸರ್ಕಾರದ ಅನ್ನು ಬಯಸುವುದು ಸರಿಯಲ್ಲ. ಯಾಕೆಂದರೆ ಇಂಥವರಿಗೆ ಮೂಲಭೂತ ಸೌಕರ್ಯ ಒದಗಬೇಕಾದ್ರೆ ಅಡಿಸ್ಥಳ ಇಲ್ಲದ ಕಾರಣ ಯಾವುದೇ ನಮ್ಮ ಸರ್ಕಾರದಿಂದ ಒದಗಬೇಕಾದ್ರೆ ಅದಕ್ಕೆ ಸರಿಯಾದ ದಾಖಲೆಗಳು ಬೇಕಾಗ್ತದೆ. ದಾಖಲೆಗಳಿಲ್ಲದ ಕಾರಣ ಇಂಥ ಸಂಘಟನೆಗಳೇ ಮುಂದೆ ಬಂದು ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗ್ತದೆ.
ನಮ್ಮ ಜೊತೆ ಈಗ ಈ ಭಾಗದ ಕದಿಕಡ್ಕ ಅಂಗನವಾಡಿ ಕಾರ್ಯಕರ್ತೆ ಗಿರಿಜಾ ಅವರಿದ್ದಾರೆ. ಏನು ಹೇಳ್ತಾರೆ ಅಂತ ಹೇಳಿ ತಿಳ್ಕೊಳ್ಳೋಣ.
ನಾನು ಈ ಭಾಗದ ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಇವರದ್ದು ಸುಮಾರು ವರ್ಷಗಳಿಂದ ಪರಿಚಯ. ಅಂದರೆ ಇವರು ಶಾಲೆಯಲ್ಲಿ ಬಿಸಿ ಊಟಕ್ಕೆ ಕೆಲಸದಲ್ಲಿ ಇದ್ದರು. ಆವಾಗಲಿಂದನೂ ನಮಗೆ ತುಂಬ ಪರಿಚಯ. ಅಂದರೆ ನಾವು ಅವರ ಮನೆಗೆ ಹೋಗ್ತಾ, ಅಂದರೆ ಮನೆ ಒಳಗೆ ಬಿಡ್ತಿರಲಿಲ್ಲ, ಬೇಲಿಯಿಂದ ಒಳಗಡೆ ಯಾರನ್ನೂ ಬಿಡ್ತಿರಲಿಲ್ಲ ಅವರು. ಅಂದರೆ ಈಗ ಕೆಲವು ತಿಂಗಳುಗಳ ಹಿಂದೆ ಅವರ ಮನೆಯ ಒಂದು ಅರ್ಧ ಭಾಗ ಕುಸಿದು ಬಿದ್ದಿತ್ತು. ಆ ಸಂದರ್ಭದಲ್ಲಿ ನಾನು ನನ್ನ ಸಹಾಯಕಿಯವರು ಇಲ್ಲಿ ಭೇಟಿ ಮಾಡಿ ನಾವು ಹೇಳಿದೆವು, ಪಂಚಾಯತಿಗೆ ತಿಳಿಸುವ, ಏನಾದರೂ ವ್ಯವಸ್ಥೆ ಮಾಡಿಕೊಡುವ ವ್ಯವಸ್ಥೆಯನ್ನು ಮಾಡುವ ಅಂತ ಹೇಳಿ. ಅಷ್ಟೊತ್ತಿಗೆ ಅವರು ಹೇಳಿದರು, ಇಲ್ಲ ಅದು ದೇವರು ಅಂದರೆ ಅಮ್ಮ ಬೀಳಿಸಿ ಹಾಕಿದ್ದು, ಅದನ್ನು ಸರಿ ಮಾಡೋದು ಬೇಡ, ಅದು ಹಾಗೇ ಇರಲಿ, ಅದು ಸರಿ ಮಾಡಲಿಕ್ಕೆ ಅಮ್ಮ ಬಿಡುವುದಿಲ್ಲ ಅಂತ ಹೇಳಿದರು. ಮತ್ತು ಯಾರು ಇಲ್ಲಿಗೆ ಬರುವುದು ಬೇಡ, ಬಂದರೆ ಅಶುದ್ಧ ಆಗ್ತದೆ ಅಂತೆಲ್ಲ ಹೇಳಿದರು. ಆದ ಕಾರಣ ನಾವು ಮತ್ತೆ ಅದನ್ನು ಪ್ರಚಾರ ಮಾಡಲಿಕ್ಕೆ ಹೋಗಲಿಲ್ಲ. ನಮ್ಮಿಂದ ಆದಂಥ ಸಹಾಯ ಅಂದರೆ ನಾವೇನಾದರೂ ಅಕ್ಕಿ ಮತ್ತು ಅವರ ಔಷಧಿಗೆ ದುಡ್ಡು ಮತ್ತು ಇದು ನಾವು ಸೊಸೈಟಿ ಅಕ್ಕಿ ಸಿಕ್ಕಿದರೆ ಅದನ್ನು ಕೂಡ ನಾವು ತೆಗೆದು ಅವರಿಗೆ ಕೊಡ್ತಾ ಇದ್ದೆವು ಅವರ ಜೀವನಕ್ಕೆ. ಮತ್ತು ಎಷ್ಟೋ ಸಲ ಔಷಧಿಗೆ ದುಡ್ಡು ಕೂಡ ನಾನು ನನ್ನ ಸಹಾಯಕಿಯವರು ಕೊಟ್ಟಿದ್ದೇವೆ. ಆದರೆ ಇದನ್ನು ಅಷ್ಟು ನಾವೊಂದು ಪ್ರಚಾರ ಮಾಡಲಿಲ್ಲ. ಯಾಕೆಂತ ಹೇಳಿದರೆ ಅವರು ಬರಬಾರ್ದು ಇಲ್ಲಿಗೆ, ಯಾರು ಸಹ ಯಾವುದೇ ಇದು ಬಂದರೆ ಅಶುದ್ಧ ಆಗ್ತದೆ ಅಂತ ಹೇಳುವ ಉದ್ದೇಶಕ್ಕೋಸ್ಕರ ನಾವು ಕೂಡ ಅವರ ಮಾತಿಗೆ ಬೆಲೆ ಕೊಟ್ಟು ಇದನ್ನು ಇದು ಮಾಡಲಿಲ್ಲ ಅಷ್ಟೊಂದು. ಈಗ ಎಲ್ಲರ ಸಹಕಾರದಿಂದ ಈಗ ಅವರಿಗೊಂದು ಮನೆಯನ್ನು ನಿರ್ಮಾಣ ಮಾಡಿ ಕೊಡ್ತಾ ಇದ್ದಾರೆ.
ವೀಕ್ಷಕರೇ, ಈಗ ನನ್ನ ಜೊತೆ ಈ ಮನೆಯ ಬೇಬಿ ಅವರಿದ್ದಾರೆ. ಬನ್ನಿ, ಮನೆ ಕಟ್ಟಿಕೊಡುವ ಬಗ್ಗೆ ಅವರಿಗೆ ಎಷ್ಟು ಖುಷಿಯಾಗಿದೆ ಅಂತೇಳಿ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಿಮಗೆ ಮನೆ ಕಟ್ಟಿಕೊಡ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಾ ಉಂಟು?
ತುಂಬ ಖುಷಿ ಆಗ್ತಾ ಉಂಟು. ಕಾರಣ ನನಗೆ 10 ವಯಸ್ಸು ಈಗ ಅಂತ ಕೊಡೋರು ಗತಿ ಇಲ್ಲ. ಎಷ್ಟು ಸಂಸಾರ ಸೇರಿ ಮಾಡುದು ನಮ್ಮ ಪೂರ್ವ ಜನರ ಪುಣ್ಯ. ಮತ್ತೆ ಎಂತ ಹೇಳಲಿಕ್ಕೆ ನಂಗೆ ಬರುವುದಿಲ್ಲ. ಹಾಗೆ
ಬೇರೆ ನಿಮಗೆ ಎಂತೆಲ್ಲ ಬೇಕು ಅಂತ ಹೇಳಿ ಕೇಳಿದ್ದೀರಿ ನೀವು?
ನಾನು ಗ್ಯಾಸ್ ಕೇಳಿದ್ದೇನೆ ಮಗ, ಗ್ಯಾಸ್ ಒಂದು ಬೇಕು ನನಗೆ. ಮತ್ತು ಯಾವುದು ನೀವು ಕೊಡದಿದ್ದರೂ ಗ್ಯಾಸ್ ಇಲ್ಲದೆ ಆಗಲಿಕ್ಕಿಲ್ಲ. ಅಂದರೆ ವಯಸ್ಸಿನವರಿಗೆ ಕಟ್ಟಿಗೆ ಊಬಿ ಊಬಿ ಅದರ ಕಣ್ಣು ಒಟ್ಟೋಗಿದೆ. ನಾನು ಬೆಳಿಗ್ಗೆ ಹೊರಟು ಅವರು ಮಾಡ್ತಾರೆ.
ಅಡಿಗೆ ಮಾಡೋದು ಯಾರು?
ಈಗ ನನಗೆ ಅರಿಲಿಕ್ಕೆ ಕೂಡುದಿಲ್ಲ ಈ ರಟ್ಟೆ ನೋವಿನಲ್ಲಿ ಇಲ್ಲಿ, ಗೊತ್ತಾ?
ಎಲ್ಲ ಅವರೇ ಮಾಡಿಕೊಡೋದು.
ಹಾಂ, ಎಲ್ಲ ಅವ್ರು ಮಾಡ್ತಾರೆ, ಎಲ್ಲ ಅವರೇ ಮಾಡುದು, ಎಲ್ಲ ಅವರಿಗೆ. ನನಗೆ ಈ ರಟ್ಟೆ ಎರಡು ನೋವಿನಲ್ಲಿ ಸೌಖ್ಯ ಇಲ್ಲದಾದ ಮೇಲೆ ಕೂಡುವುದೇ ಇಲ್ಲ. ಹಾಗೆ ಮನೆ ಆಗ್ತಾ ಉಂಟು.
ಒಟ್ಟಾರೆ ನಿಮಗೆ ಮನೆ ಆಗ್ತಾ ಉಂಟು.
<laughs> ಹಾಗೆ ನಮ್ಮ ಮನೆ ಅವರಿಗೂ ಖುಷಿ, ನನಗೂ ಖುಷಿ. ಖುಷಿ ಏನು ಇಲ್ಲದೇ ಇಲ್ಲ.
ಇಷ್ಟು ಸಂಸಾರ ಸೇರಿ ಯಾರು ಮಾಡಲಿಕ್ಕೆ ಯಾರು ಬಂದಾರು?
ನನ್ನ ಜೊತೆ ಈಗ ಈ ಮನೆಯ ಭಾರತಿಯವರಿದ್ದಾರೆ. ಬನ್ನಿ, ಅವರು ಖುಷಿಯಲ್ಲಿದ್ದಾರೆ. ಅವರು ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ.
ಎಂಕ್ಲೆಗ್ ನನಲ ಒಂತೆ ಉಪಕಾರ ಆವೊಡು, ಒಂಜಿ ಗ್ಯಾಸ್ ಸಂಬಂಧ ಆವೊಡು. ಕಣಕ್ ಕೊಂಡ್ರೆ ತೀರುಜಿ ಎಂಕಲೆ ರಡ್ಡ್ ಜನಕ್ಲ ಅಜ್ಜಿನಕುಲು. ಐಡ್ದಾವರ ಒಂತೆ ನನ ಉಪಕಾರ ಆವೊಡು ನಿಕಲ್ಡ ನಟ್ಟುನ. ಒಂಜಿ ಬಲ್ಬ್ ಪಾಡೊಡು ಇತ್ತೆ ಮಾಡು ಮಾಲ್ತನ ಜಾಗೆಗ್ ಬೊಕ್ಕ ಒಲ್ಲ ಪಾಡೊಡ್ಚಿ ಬೊಕ್ಕ ಒಲ್ಲ ಪಾಂಡ ಬಲ್ಬ್ ಪೂರ ಪುಡತೆ ಉಪ್ಪುನ. ಹಾಂ, ಒಂಜಿ ದಿನ 7 ಬಲ್ಬ್ ಪಾಡ್ದ ಉಲಾಯಿ.
ಈಡೆ ಮುಟ್ಟ ದೀಪದಿಡ್ತು.
ಹಾಂ, ದೀಪೊಟಿ ಖಾಲಿ ದೀಪ ಪೊತ್ತದು ಹಿಡ್ದು ಮಲ್ಪುನ ಅವ್ಲ.
ಅಡಿಗೆ ಬರೋ ಮಲ್ಪುನ ಇರಿಗೆ?
ಏನೇ ಮಲ್ಪುನ. ಹ್ಞೂ.
ಗಾಯ್ದ ಬರೋ ಮಲ್ಪರ ದಿನಟ್ಟು ಪಲ್ಲೆ ಪಲ್ಲೆ.
ಬೊಲ್ಪುದ ದೋಸೆ.
ಬೊಲ್ಪು.
ಉಪ್ಪು ಬೊಕ್ಕ ಈರ್ನ ಚಟ್ನಿ ಅಂದ್ರೆ ಚಟ್ನಿ ಕಟ್ ಮಾಡ.
ಕಡೆಪುಣ ಪೂರ?
ಕಡೆದೇ ಮಲ್ಪುನ.
ನೀರೇ ಕಡೆಪುಣ.
ಹ್ಞೂ, ಏನೇ ಕಡೆದು ಮಲ್ಪುನ. ಬೊಕ್ಕ ನನ ಇತ್ತೆ ಬೆഞ്ഞೆರೆ ಸಾಮಾನು ಬುದ್ಧಿ ಮುಟ್ಟ ಆತುಂಡು ಮಾತ ನೀರೆಗರೆ.
ನೀರಾಗ
ಬೊಕ್ಕ ಪಂಚಾಯತ್ ಬತ್ತಿಜಿ ಬರಡತ್ತಿ ಕೊರ್ಪಂದು ಪಂತೆರ್ಗಲ.
ಜಯಂತಿ ಕೊರ್ತಾಳು ಒಂಜಿ ಏರು ಸಾವಿತ್ರಕ್ಕನ ಮಗಳು ಜಯಂತಿ ಒಂಜಿ, ಬುಕ್ಕೊಂಬೇರು ಸರಸ್ವತಿ ಅರುಗುಂಡು ಬರ್ತೀರು ಬುಕ್ಕೋ. ಹ್ಞೂ, ಬುಕ್ಕ ಏರ್ನಮ್ಮ.
ಈರು ಮರ್ದಗ್ ಆಸ್ಪತ್ರೆಗೆ ಹೋಪುಜರಿಗೆ?
ಪೋತೆ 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 ಒಬ್ಬ ಪೋತ ಮರ್ದೆ ತೊಂತ ಮುಲ ಮುಲಾಮು ಉಂಡಲ್ಲು.
ಉತ್ತಾರ
ಇನ್ನು ಬೊಲ್ಪುಗು ಮೀತು ಚಂಡಿ ಎತ್ತದು ಮುಲಾಮು ಮಾಡ್ತೆ ಇತ್ತೆ ಉಣ್ಗೊಂತು ಬರ್ತದುಂಡು.
ಆಂಡ ಉಂಗುದುಂಡು ಮುರಾನಿರ್ದ್.
ಅಂಚ ಉಣ್ಗುದು ನಾವು ಬೊಕ ಏನು ಚಂಡಿಗೆ ಪೋಂತುಳ್ಳತೆ ಪಂತಿಗೆ ಸಪ್ಪುಗು ಐಕೇನು ಆ ಅಂಚ ಪೋನಾಗ ಬುಕ್ಕ ಓಳು ಮಗ.
ಇತ್ತೆ ಇಲ್ಲು ಕಟ್ಟದ ಬರ್ಪುಂಡು, ಅಡು ಜನಕ್ಕೆಲ್ಲ ಖುಷಿ ಉಂಡು.
ಎಂಕ್ ಖುಷಿ ಉಂಡು, ಖುಷಿ ಇತ್ತುಂಡ ನಮ್ಮ 10 ಜನಕ್ಕೆ ಎನ್ನಡದತ್ತ ಬಂಗಾಂಡೆ ಒಂಜಿ ಬೇಜಾರತ್ತಿ.
ಎಂಕಲ ಡೈ ಆ ಕಬೆಟ್ಟೆ ದಿನದ ಪೇದೊ.
10 ಜನಕ್ಕೂ ಎನ್ನಡದತ್ತು ಬಂಗಾಡ್ರಂಡೆ ಅಂದು ಅದೇ ಬೊಕ್ಕ.
ಸುದ್ದಿ ಚಾನೆಲ್ನಲ್ಲಿ ಪ್ರಸಾರಗೊಂಡಂತಹ ವರದಿಗೆ ಫಲಶ್ರುತಿ ದೊರೆತಿದೆ. ಟೀಮ್ ಸ್ಕಂದ ಅಡ್ಕಾರು ಹಾಗೂ ಪುತ್ತಿಲ ಪರಿವಾರದ ಸದಸ್ಯರು ಈ ವಯೋವೃದ್ಧೆಯರ ಮನೆ ನಿರ್ಮಾಣಕ್ಕೆ ಕೈಜೋಡಿಸಿದ್ದಾರೆ. ದಾನಿಗಳು ಕೂಡ ಇವರಿಗೆ ಸಹಕಾರವನ್ನು ನೀಡಿದ್ದಾರೆ. ಸುಮಾರು 15,000 ವೆಚ್ಚದಲ್ಲಿ ಒಂದು ತಾತ್ಕಾಲಿಕವಾದಂಥ ಒಂದು ಮನೆಯನ್ನು ಕೂಡ ಇಲ್ಲಿ ನಿರ್ಮಾಣ ಕೂಡ ಮಾಡಲಾಗಿದೆ. ಟೀಮ್ ಸ್ಕಂದದ ಸದಸ್ಯರು ಇದಕ್ಕಿಂತಲೂ ಮೊದಲು ಇಂತಹ ಹಲವಾರು ಕಾರ್ಯಗಳನ್ನು ಮಾಡುತ್ತಿದ್ದು, ಇಂತಹ ಇನ್ನಷ್ಟು ಕಾರ್ಯಗಳು ಅವರಿಂದ ಶಕ್ತರಾದವರಿಗೆ ಮನೆ ನಿರ್ಮಾಣ ಕಾರ್ಯಗಳು ಆಗಲಿ ಅಂತ ಹೇಳುವುದು ನಮ್ಮ ಆಶಯ. ಕ್ಯಾಮರಾಮ್ಯಾನ್ ಶ್ರೀಜಿತ್ ಸಂಪಾಜಿ ಜೊತೆ Vinay Jalsur, Suddi channel, Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, Saigon, Ratnagiri, Sumangala, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.